ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಶ್ರೀ ಭಕ್ತ ಕನಕದಾಸರು ಸರ್ವಶ್ರೇಷ್ಠ ಪುರುಷರು: ಆರ್ ಬಸನಗೌಡ ತುರ್ವಿಹಾಳ್. ಮಸ್ಕಿ ತಾಲೂಕಿನ ಹಾಲಪುರ ಗ್ರಾಮದಲ್ಲಿ ಶ್ರೀ ಕನಕದಾಸರ ಜಯಂತಿ ಅಂಗವಾಗಿ ಪೂಜಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಶಾಸಕರು ಮತ್ತು ಖಾದಿ ಹಾಗೂ ಗ್ರಾಮೋದ್ಯೋಗ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಆರ್ ಬಸನಗೌಡ ತುರ್ವಿಹಾಳ್ರವರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಾ, ಶ್ರೀ ಭಕ್ತ ಕನಕದಾಸರ ಕೊಡುಗೆ ಭಾರತ ಪರಂಪರೆಯಲ್ಲಿ ಅಗಾಧವಾದ ಸರ್ವಶ್ರೇಷ್ಠ ಮಹಾನ್ ಪುರುಷರು. ಅವರ ಕೀರ್ತನೆಗಳು ಜನಸಾಮಾನ್ಯರಿಗೆ ಸರಳ ಸುಲಭ ರೀತಿಯಲ್ಲಿ ಅರ್ಥೈಸುವ ಮಟ್ಟಿಗೆ ಜನರ ಪ್ರೀತಿಗೆ ಧ್ವನಿಯಾಗಿದ್ದವು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಸ್ಕಿ ತಹಶೀಲ್ದಾರ್ ಡಾಕ್ಟರ್ ಮಲ್ಲಪ್ಪ ಯರಗೋಳ, ಮುಖಂಡರಾದ ಕರಿಯಪ್ಪ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚೌಡಪ್ಪ, ಗಂಗಾಧರ್ ಮರಾಠ, ಶಿವನಪ್ಪ, ಅಮರೇಶ್ ದೇಸಾಯಿ, ಅಮರಪ್ಪ, ಹನುಮಂತ, ಅಮರೇಶ್ ಇತರರು ಇದ್ದರು.